ನಾಗರಿಕ ಹಿತರಕ್ಷಣಾ ಸಮಿತಿಯವರ ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿದಂತಹ ನಮ್ಮ ನೆಚ್ಚಿನ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾಯರೇ, ನಮ್ಮ ನೆಚ್ಚಿನ ವಿರೋಧ ಪಕ್ಷ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ಆಗಿರುವಂಥ ಹರೀಶ್ ಕುಮಾರ್ ಅವರೇ, ರಕ್ಷಿತ್ ಶಿವರಾಮ್ರವರೇ, ನಮ್ಮ ಮೂಡ ಅಧ್ಯಕ್ಷರೇ, ಅದೇ ರೀತಿ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷನೆಯವರೇ, ಎಲ್ಲ ಸಮಾಜದ ಪ್ರೀತಿಯ ಬಂಧುಗಳೇ, ಸೌಹಾರ್ದತೆಗಾಗಿ ಇವತ್ತು ಈ ಸೌಹಾರ್ದ ಕೂಟವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಭಾರತ ದೇಶದಲ್ಲಿ ನಾವು ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಎಲ್ಲ ಧರ್ಮದವರು, ಭಾರತ ದೇಶದಲ್ಲಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಧರ್ಮಗಳು ಇರುವಂಥ ಒಂದು ದೇಶ ಇದೆ, ಅದು ಭಾರತ ದೇಶ. ಆದ್ದರಿಂದ ಈ ಭಾರತ ದೇಶದಲ್ಲಿ ಸೌಹಾರ್ದತೆ ನಮ್ಮ ಅಸ್ತ್ರ. ಸೌಹಾರ್ದತೆಯ ಮುಖಾಂತರ ನಾವು ಬಹಳ ಆತ್ಮವಿಶ್ವಾಸದಿಂದ, ಪ್ರೀತಿ ವಿಶ್ವಾಸದಿಂದ ಬದುಕುವಂಥ ಜನ. ಈ ಮುಸಲ್ಮಾನ್ ಸಮಾಜದವರು ಮೂವತ್ತು ದಿನ ಉಪವಾಸ, ಕಟ್ಟುನಿಟ್ಟಿನ ಉಪವಾಸ ಮಾಡಿ ಈಗ ಉಪವಾಸವನ್ನು ಬಿಡುವಂಥ ಸಮಯ. ಈ ಸಂದರ್ಭದಲ್ಲಿ ಅಲ್ಲಲ್ಲಿ ಅವರು ಮುಸಲ್ಮಾನ್ ಸಮಾಜದವರು ಈ ಇಫ್ತಿಯಾರ್ ಕೂಟವನ್ನು ಆಯೋಜಿಸ್ತಾರೆ. ಅದೇ ರೀತಿ ಇವತ್ತು ಇಲ್ಲಿ ಕೂಡ ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡಿದ್ದಕ್ಕಾಗಿ ಇಲ್ಲಿಯ ನಾಗರಿಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಅದರಲ್ಲಿ ಕೂಡ ನಮ್ಮ ಆರೋಗ್ಯ ಸಚಿವರೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ ಆರೋಗ್ಯ ಸಚಿವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ಇದರ ಸಂಯೋಜನೆಯನ್ನು ಮಾಡಿದಂಥ ಊರಿನ ನಾಗರಿಕ ಬಂಧುಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಭಾರತ ದೇಶದಲ್ಲಿ ನಾವೆಲ್ಲ ಧರ್ಮದ ಜನ ಸೌಹಾರ್ದತೆಯಿಂದ, ಪ್ರೀತಿ ವಿಶ್ವಾಸದಿಂದ ಬದುಕಬೇಕು ಎಂಬ ಇದೇ ನಮ್ಮ ಗುರಿ ಎಂಬುದನ್ನು ಇಲ್ಲಿ ಉಲ್ಲೇಖಿಸಿಕೊಂಡು ನನ್ನ ಮಾತಿಗೆ ವಿರಾಮ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.